ಸರ್, ನಮಸ್ಕಾರ.
ನಮಸ್ಕಾರ.
ಹೊರಗಡೆ ಪೋಸ್ಟರ್ ನೋಡಿದ್ವಿ, SkillLiftt ಅವರು ಈ ವರ್ಷ AI summer camp ಅಂತ ಸ್ಟಾರ್ಟ್ ಮಾಡ್ತಿದಾರಂತೆ. ಸೊ ಇದು ಬೇರೆ Summer ಕ್ಯಾಂಪ್ಗೆ ಇದಕ್ಕೆ ಏನ್ ಡಿಫ್ರೆನ್ಸ್? Because last summer ನಾನು ಇವನ್ನ Summer ಕ್ಯಾಂಪ್ಗೆ ಎನ್ರೋಲ್ ಮಾಡಿದ್ದೆ, ಬಟ್ ಅಲ್ಲಿ ಸ್ಪೆಷಲ್ ಸ್ಕಿಲ್ಸ್ ಅಂತ ಏನೂ ಕಲೀಲಿಲ್ಲ. ಸೊ ಅವ್ನ್ ಟೈಮು ವೇಸ್ಟ್ ಆಯ್ತು, ನಮ್ ದುಡ್ಡುನು ವೇಸ್ಟ್ ಆಯ್ತು. ಸೊ ಇದು ಅದ್ರಕ್ಕಿಂತ ಹೆಂಗ್ ಡಿಫ್ರೆಂಟ್ ಆಗಿರುತ್ತೆ ಅಂಡ್ ಇದು AI summer camp ಅನ್ನೋದು ಯಾಕೆ?
ಓಕೆ, ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ನೀವು ಇಲ್ಲಿವರೆಗೂ ಬಂದು ಈ ಪ್ರಶ್ನೆ ಕೇಳಿದ್ದೀರಾ, ತುಂಬ thanks. ಈ Summer ಕ್ಯಾಂಪ್ ಅನ್ನೋದು ಏನು? ನಮ್ಮ ದೇಶದಲ್ಲಿ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಸ್ಪೆಷಲ್ ಆಗಿ ಒಂದು Summer ಕ್ಯಾಂಪ್ ಮಾಡ್ತಾ ಇದ್ದೀವಿ. ಓಕೆ, ಈ Summer ಕ್ಯಾಂಪಲ್ಲಿ ಬೇರೆಯವ್ರ ಥರ ನಾವು ಆಟಗಳು ಆಡಿಸಿದ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ ಅಂತ ನಾವು ಯಾರ್ದು ಟೈಮ್ ವೇಸ್ಟ್ ಮಾಡಲ್ಲ. ಇಲ್ಲಿ ಹುಡುಗರ ಜೀವನದ ಬಗ್ಗೆ ಯೋಚನೆ ಮಾಡಿ ಅವ್ರ ಫ್ಯೂಚರ್ಗೆ ಏನು ಬೇಕು ಅದನ್ನು ನಾವು ಇಲ್ಲಿ ಕಲಿಸ್ಕೊಡ್ತೀವಿ. ಫಸ್ಟ್ ಆಫ್ ಆಲ್, ಈ AI summer camp ಅಂದರೆ ಏನು? ಇಲ್ಲಿ ನಾವು AI ಅಂದರೆ Artificial Intelligence ಬಗ್ಗೆ ನಾವು ಒಂದು ತಿಂಗಳವರೆಗೆ ಎಲ್ಲ ಒಂದು Artificial Intelligence ಅಲ್ಲಿ ಏನೇನು ಬರುತ್ತೆ ಅದನ್ನು ಕಲಿಸ್ಕೊಡ್ತೀವಿ. ದಿನ 2 ಅವರ್ ಇಲ್ಲ 3 ಅವರ್ವರೆಗೂ ನಾವು ದಿನ ಹುಡುಗರ ಜೊತೆ ನಾವು ಕ್ಲಾಸ್ ತಗೊತೀವಿ. ಅವ್ರಿಗೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಅವ್ರು ಕಲಿಬೋದು, ಎಲ್ಲೂ ಹೋಗೋದು ಬೇಕಾಗಿಲ್ಲ. ಆಮೇಲೆ ಇಲ್ಲಿ ಇದರಲ್ಲಿ ನಾವು ಏನೇನು ಕಲಿಸ್ತೀವಿ ಅಂತ ಹೇಳಿದ್ರೆ, Artificial Intelligence ಏನೇನು ಬರುತ್ತೆ ಪ್ರತಿಯೊಂದು ಫಂಡಮೆಂಟಲ್ಸ್. ಮೊದಲನೇದಾಗಿ ಪೈಥಾನ್ ಪ್ರೋಗ್ರಾಮಿಂಗ್. ಓಕೆ, ಯಾವುದೇ Artificial Intelligence ಮಾಡೆಲ್ ಮಾಡಬೇಕಂದ್ರೆ ನಮಗೆ ಪ್ರೋಗ್ರಾಮಿಂಗ್ ಗೊತ್ತಿರಬೇಕು. ಅದಾದಮೇಲೆ machine learning, deep learning, natural language processing, generative AI, ಈ ಥರ ಸುಮಾರು ವಿಷಯಗಳನ್ನು ನಾವು ಈ 30 ದಿನಗಳವರೆಗೆ ನಾವು ಕಲಿಸ್ತೀವಿ. ಇದ್ರ ಜೊತೆಗೆ ಇವರು ಖುದ್ದಾಗಿ ಅವ್ರದ್ದೇ ಆದ ಒಂದು ಚಾಟ್ ಬಾಟ್ ರೆಡಿ ಮಾಡ್ಬೋದು. ಇವ್ರು ಗೇಮ್ಸ್ ಆಡ್ತಾರೆ ತಾನೆ, ಅವ್ರದ್ದೇ ಆದ ಒಂದು ಗೇಮ್ಸ್ನ ರೆಡಿ ಮಾಡ್ಬೋದು. ಮತ್ತು ಈ ಥರ ಒಂದು ಆ್ಯಕ್ಟಿವಿಟೀಸಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೋ ಅವರಿಗೆ ನಾವು ಬಹುಮಾನನೂ ಇಟ್ಟಿದ್ದೀವಿ. ಆ ಬಹುಮಾನ ಗೆದ್ದರೆ ಅವ್ರಿಗೆ 10,000 ರೂಪಾಯಿವರೆಗೂ ಸಿಗುತ್ತೆ. ಸೊ ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕು ಮತ್ತು ಎಲ್ಲರೂ ನಮ್ಮ ಹುಡುಗರಾಗಲಿ ಅವ್ರ ಪೇರೆಂಟ್ಸ್ ಆಗಲಿ ಈ ಒಂದು Summer ಕ್ಯಾಂಪನ್ನು ಸಕ್ಸಸ್ಫುಲ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರಿ, ಈ AI summer camp ಅಲ್ಲಿ ಅವರು ಇಷ್ಟೊಂದೆಲ್ಲ ಕಲಿತಾರಲ್ಲ, ಇದು ಇವ್ರ ಫ್ಯೂಚರ್ಗೆ ಹೆಂಗ್ ಬೆನಿಫಿಟ್ ಮಾಡುತ್ತೆ?
ಆಯಿತು, ನೀವು ಇದಕ್ಕೆ ಒಂದು ವಿಷಯ ಹೇಳ್ತೀನಿ. ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತ ಒಂದು ಆರ್ಗನೈಸೇಷನ್ ಇದೆ. ಅವ್ರದ್ದು ಒಂದು ರಿಪೋರ್ಟ್ ಬಂದಿದೆ, ಜಾಬ್ಸ್ ರಿಪೋರ್ಟ್ 2025. ಅದರಲ್ಲಿ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ಮುಂದೆ 5 ಮತ್ತು 10 ವರ್ಷದಲ್ಲಿ ಡೇಟಾ ಮತ್ತು Artificial Intelligence ಅನ್ನೋ ಈ ಟಾಪಿಕ್ಗಳು, ಈ ಸಬ್ಜೆಕ್ಟ್ಗಳು ಪ್ರತಿಯೊಂದು ವಿಷಯಗಳಲ್ಲೂ ಇದನ್ನು ಅಳವಡಿಸಲಾಗುತ್ತೆ, ಆಯಿತಾ? ಎಲ್ಲ ಡಾಮಿನೇಟ್ ಮಾಡುತ್ತೆ. ಮತ್ತು ನಮ್ಮ ಹುಡುಗರು ಈಗ ಚಿಕ್ಕ ವಯಸ್ಸಿನಲ್ಲೇ ಇಂಥ ಸ್ಕಿಲ್ಸ್ಗಳನ್ನು ಕಲ್ತ್ರೆ ನಾಳೆ ದಿವಸ ಯಾರು ಕಲ್ತಿರಲ್ವೋ ಅವರು ಆ ರೇಸಲ್ಲಿ ಸೋತೋಗ್ಬಿಡ್ತಾರೆ, ಹಿಂದೆ ಬೀಳ್ತಾರೆ.
ನಮ್ಮ ಹುಡುಗರು ಯಾರು ಇದನ್ನ ಕಲ್ತಿರ್ತಾರೋ ಅವರು ಅವರ ಫ್ಯೂಚರಲ್ಲಿ, ಅವ್ರ ಕರಿಯರಲ್ಲಿ ಇದು ತುಂಬ ಯೂಸ್ ಆಗುತ್ತೆ. ಮತ್ತು ಈಗಿಂದನೇ ಅದಕ್ಕೆ ಪ್ರಿಪೇರ್ ಆಗೋ ಒಂದು ಚಾನ್ಸ್ ಸಿಗುತ್ತೆ. ನಾವು ಇಲ್ಲಿ Artificial Intelligence ಅನ್ನೋ ಒಂದು ವಿಷಯದಲ್ಲಿ ಏನೇನು ಫೌಂಡೇಶನ್ಸ್ ಬೇಕೋ ಅದನ್ನೆಲ್ಲ ಹೇಳ್ಕೊಡ್ತೀವಿ. ಅದರಲ್ಲಿ ಆಸಕ್ತಿ ಉಳ್ಳೋರು ಅದನ್ನ ಕಲಿತು ಮುಂದೆ ಅವರ ಜೀವನಕ್ಕೆ ಯಾವುದೇ ಫೀಲ್ಡಲ್ಲಿ ಹೋದ್ರೂ Artificial Intelligence ಇದ್ದೇ ಇರುತ್ತೆ. ಅದರಲ್ಲಿ ಅದನ್ನ ಅಳವಡಿಸ್ಕೊಂಡು ಅವ್ರ ಕರಿಯರ್ನ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ಒಂದು ಸಹಾಯ ಆಗುತ್ತೆ. ಸೊ ಹೀಗಾಗಿ ಇವಾಗಿಂದನೇ ನಿಮ್ಮ ಮಕ್ಕಳಿಗೆ Artificial Intelligence ಅನ್ನೋ ಒಂದು ವಿಷಯ, ಒಂದು ಸಬ್ಜೆಕ್ಟರ ಬಗ್ಗೆ ತಿಳಿಸ್ಕೊಂಡು ಅದ್ರ ಬಗ್ಗೆ ಸ್ಕಿಲಪ್ ಆಗಿ ಅದನ್ನ ಕಲಿಯೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ ಈಗ.
ವಾವ್, ಇಷ್ಟೊಂದೆಲ್ಲ ವಿಷಯ ಇವನ್ ಕಲ್ತ್ರೆ ಇವನ್ ಫ್ಯೂಚರ್ ತುಂಬಾ ಬೆನಿಫಿಷಿಯಲ್ ಆಗಿರುತ್ತೆ ಇದೆಲ್ಲ ಅಂತ ಅನ್ಕೊಳ್ತಾ ಇದ್ದೀನಿ. ಅಂಡ್ I am sure ಇವನಿಗೂ ಅದರಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಅಂಡ್ ಕಲಿತಾನೆ ಅಂತಾನು ಅನ್ಕೋತಾ ಇದ್ದೀನಿ. ಸೊ ಈ ತರ ಬೇರೆ ಸ್ಟೂಡೆಂಟ್ಸ್ಗುನು ಇದು ಬೆನಿಫಿಟ್ ಆಗುತ್ತೆ ಅಂತಂದ್ರೆ ತುಂಬಾ ಒಳ್ಳೇದೇ. ಸೊ ಇದಕ್ಕೆ ಎನ್ರೋಲ್ ಆಗ್ಬೇಕಂದ್ರೆ ಹೆಂಗ್ ಎನ್ರೋಲ್ ಆಗ್ಬೇಕು?
ಇದು ತುಂಬ ಸುಲಭ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀವಿ. ಆ ಲಿಂಕ್ನ ನೀವು ಕ್ಲಿಕ್ ಮಾಡಿದ್ರೆ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಬರುತ್ತೆ. ಆ ರಿಜಿಸ್ಟ್ರೇಷನ್ ಫಾರ್ಮ್ನ ನೀವು ಫಿಲಪ್ ಮಾಡಿದ್ರೆ ನಿಮ್ಮ ಎನ್ರೋಲ್ಮೆಂಟ್ ಆಗುತ್ತೆ. ಇನ್ನೊಂದು ವಿಷಯ ಏನಂದ್ರೆ, ಇದೇ ಟಾಪಿಕ್ಕು, ಇದೇ ನೀವು ಸ್ಕಿಲ್ಸ್ನ ನೀವು ಕಲಿಬೇಕು ಅಂತ ಹೇಳಿದ್ರೆ ಹೊರಗಡೆ ಹೋದ್ರೆ 50ರಿಂದ 80,000 ರೂಪಾಯಿವರೆಗೂ ಖರ್ಚಾಗುತ್ತೆ. ಆದರೆ ಎಲ್ಲ ಪೇರೆಂಟ್ಸ್ ಇದನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ. ಆದ್ರಿಂದ ಇದನ್ನ ಎಲ್ಲರವರೆಗೂ ತಲುಪಬೇಕು, ಎಲ್ಲರೂ ಕಲಿಬೇಕು, ಆಮೇಲೆ ಎಲ್ಲರ ಜೇಬ್ಗೂ ಭಾರ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಇದನ್ನ ತುಂಬ ಕಡಿಮೆ ವೆಚ್ಚದಲ್ಲಿ ಮಾಡ್ತಾ ಇದ್ದೀವಿ. ಈ ಕೋರ್ಸು, ಈ Summer ಕ್ಯಾಂಪು ಬರೀ 2,500 ರೂಪಾಯಿಯಲ್ಲಿ ನಿಮಗೆ ಸಿಗುತ್ತೆ. ಸೊ ನಿಮಗೆ ಜೇಬ್ಗೂ ಭಾರನೂ ಬೀಳಲ್ಲ. ನಿಮ್ಮ ಸಮ್ಮರ್ ಕ್ಯಾಂಪಲ್ಲಿ ಆರಾಮಾಗಿ ನಿಮ್ಮ ಮಕ್ಕಳು ಸ್ಕಿಲಪ್ ಆಗ್ತಾರೆ, ಹೊಸ ಸ್ಕಿಲ್ಸ್ನ ಕಲಿತಾರೆ. ನಿಮಗೆ ಆ ತಲೆನೋವು ಇರಲ್ಲ, ಅದು ಮಾಡಿದ್ರು ಇದು ಮಾಡಿದ್ರು ಟೈಮ್ ಎಷ್ಟಾಗುತ್ತಾ ಅಂತ. ಸೊ ಇದರಿಂದ ನಿಮಗೆ ಲಾಭ ಇದೆ ಹೊರತು ಯಾವುದೋ ಒಂದು ಕಾರಣದಲ್ಲಿ ಇದನ್ನ ಲಾಸ್ ಅಂತೂ ಇಲ್ಲ. ಸೊ ಈ ಒಂದು ವಿಷಯನ ನಾನು ನಿಮಗೆ ತಲುಪಿಸ್ತಾ ಇದ್ದೀನಿ. ನಿಮ್ಮಂಥ ಪೇರೆಂಟ್ಸು ಇಂಟ್ರೆಸ್ಟ್ ಇದ್ದವರು ನಮಗೆ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತು ಈ ಒಂದು ಸಮ್ಮರ್ ಕ್ಯಾಂಪ್ನ ಸಕ್ಸಸ್ಫುಲ್ ಆಗಲಿ, ಎಲ್ಲ ಮಕ್ಕಳು ಇದನ್ನು ಕಲೀಲಿ ಅಂತ ಹೇಳ್ಬಿಟ್ಟು ಆಶಯಿಸ್ತಾ ಸೊ ಈ ಮಾತನ್ನ ಹೇಳ್ತಾ ಇದ್ದೀನಿ.
Thank you sir. ಇಷ್ಟು ಕಡಿಮೆ ಫೀಸಲ್ಲಿ ಇಷ್ಟೊಂದೆಲ್ಲ ಹೇಳ್ಕೊಡ್ತಾ ಇದ್ದೀರಾ ಅಂಡ್ ಇವ್ರ ಫ್ಯೂಚರ್ಗೆ ಅದು ಬೆನಿಫಿಟ್ ಆಗುತ್ತೆ ಅಂದ್ರೆ ಅದಕ್ಕಿಂತ ಇನ್ನು ನಾವೇನ್ ಕೇಳಕ್ಕಾಗುತ್ತೆ. ಸೊ ಹೋಪ್ ಎಲ್ಲರೂ ಇದು ಈ ಸಮ್ಮರ್ ಕ್ಯಾಂಪಿಂದ ಬೆನಿಫಿಟ್ ಆಗ್ತಾರೆ.
ಖಂಡಿತ ಆಗ್ತಾರೆ. ಎಲ್ಲ ಪೇರೆಂಟ್ಸ್ಗೂ ಎಲ್ಲ ಸ್ಟೂಡೆಂಟ್ಸ್ಗೂ ಇದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಅಕ್ಕಪಕ್ಕ ಯಾರ್ಯಾರಿದ್ದಾರೆ ನೀವು ಜಾಯ್ನ್ ಆಗಿ, ನಿಮ್ಮ ಅಕ್ಕಪಕ್ಕ ನಿಮ್ಮ ರಿಲೇಟಿವ್ಸ್ ಆಗಲಿ, ನಿಮ್ಮ ಫ್ರೆಂಡ್ಸ್ ಆಗಲಿ, ಕೊಲೀಗ್ಸ್ ಆಗಲಿ, ಕ್ಲಾಸ್ಮೇಟ್ಸ್ ಆಗಲಿ, ಯಾರ್ಯಾರಿದ್ದಾರೆ ಅವ್ರಿಗೆಲ್ಲಾನು ಈ ವಿಷಯ ತಲುಪಿಸಿ, ಈ ವಿಡಿಯೋನ ಶೇರ್ ಮಾಡಿ, ಅವರು ಈ ಸಮ್ಮರ್ ಕ್ಯಾಂಪಲ್ಲಿ ಬರಲಿ, ಅವರು ಇದನ್ನೆಲ್ಲ ಒಂದು ಲಾಭ ಪಡೀಲಿ ಅಂತ ಹೇಳ್ಬಿಟ್ಟು ಆಶಯಿಸ್ತಾ ಈ ವಿಷಯನ ಎಲ್ಲರಿಗೂ ತಲುಪಲಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಧನ್ಯವಾದಗಳು.
Thank you.